ಕಳ್ಳತನ ಮಾಡುವ ಚಿಚುಕಾಗೆ. tuni gubbacci ಯ ಊರಿನಲ್ಲಿ ಪಕ್ಷಿಗಳು ಎಲ್ರೂ ಕಷ್ಟಪಟ್ಟು ಕೆಲ್ಸಕ್ಕೆ ಹೋಗಿ ಸಂಜೆ ಸಮಯ ಮನೆಗೆ ವಾಪಸ್ ಬಂದು ಮನೆ ಕೆಲಸ ಎಲ್ಲಾನು ಮಾಡ್ಕೊಂಡು ತುಂಬಾ ಕಷ್ಟಪಟ್ಟು ಬಾಳ್ತಾ ಇದ್ರು. ಹೀಗಿರುವಾಗ ಬೇಸಿಗೆ ಕಾಲ ಶುರುವಾಯಿತು. ಪಕ್ಷಿಗಳು ಮನೆಯಲ್ಲೂ ಇರಕ್ಕಾಗದೆ ಹೊರಗಡೆ ಕೆಲ್ಸಕ್ಕೂ ಹೋಗಕ್ಕಾಗದೆ ತುಂಬಾನೇ ಕಷ್ಟಪಡ್ತಾ ಇದ್ರು. ಅದೇ ಊರಿನಲ್ಲಿ ಚಿಚು ಅನ್ನುವ ಒಂದ್ ಕಾಗೆ ಒಂದ್ ಚಿಕ್ಕ ಮನೆಯಲ್ಲಿ ವಾಸ ಮಾಡ್ತಾ ಇತ್ತು. ಚಿಚು ಕಾಗೆಗೆ ಯಾರ್ ಚೆನ್ನಾಗಿದ್ರೂ ನೋಡಕ್ಕಾಗಲ್ಲ. ಯಾರ್ ಚೆನ್ನಾಗಿದ್ರೂ ಕೂಡ ಅವರನ್ನ ನೋಡಿ ಅಸೂಯೆ ಪಡ್ತಾ ಇತ್ತು. ಹಾಗೇನೆ ಅದಕ್ಕೆ ಸ್ವಲ್ಪ ಕಳ್ಳ ಬುದ್ಧಿನೂ ಇತ್ತು. ಬೇಸಿಗೆ ಕಾಲ ಅನ್ನೋದ್ರಿಂದ ಮನೆಯೊಳಗಡೆ ತುಂಬಾನೇ ಸೆಕೆ ಆಗ್ತಾ ಇತ್ತು. ಆದ್ರಿಂದ ಪಕ್ಷಿಗಳು ತುಂಬಾ ಕಷ್ಟಪಡ್ತಿದ್ರು. ರಾತ್ರಿ ಸಮಯ ಬೇರೆ ದಾರಿ ಇಲ್ದೆ ಮನೆ ಅಂಗಳದಲ್ಲಿ ಮಲ್ಕೊಳ್ತಾ ಇದ್ರು. ಹೀಗೆ ಪಕ್ಷಿಗಳು ಎಲ್ರೂ ಕೂಡ ಮನೆ ಅಂಗಳದಲ್ಲಿ ಮಲ್ಕೊಳ್ತಾ ಇರೋದನ್ನ ಚಿಚುಕಾಗೆ ನೋಡ್ತಾ ಇತ್ತು. ಚಿಚುಕಾಗೆ ಅದ್ರ ಮನ್ಸಲ್ಲಿ, ಅಮ್ಮಯ್ಯ, ಎಲ್ರೂ ಕಷ್ಟಪಟ್ಟು ದುಡಿತಾ ಇದ್ದಾರೆ, ನನಗಂತೂ ಕಷ್ಟಪಡೋದ್ರಲ್ಲಿ ಸ್ವಲ್ಪ ಇಷ್ಟ ಇಲ್ಲ. ಹೇಗೋ ಬೇಸಿಗೆ ಕಾಲ, ಎಲ್ರೂ ಮನೆ ಹೊರಗಡೆನೆ ಮಲಗ್ತಾ ಇದ್ದಾರೆ. ಆವಾಗ ನಾನ್ ಮನೆಯೊಳಗಡೆ ಹೋಗಿ ಎಲ್ಲ ವಸ್ತುಗಳನ್ನ ಕದ್ಕೊಂಡ್ ಬಂದು ಪ್ರಶಾಂತವಾಗಿ ಬಾಳ್ಬೋದು ಹಾಗಂತ ಅಂದ್ಕೊಳ್ತು. ಹಾಗೆ ಮರುದಿನ ರಾತ್ರಿ ಪಕ್ಷಿಗಳ ಮನೆಯಲ್ಲಿ ಕಳ್ತನ ಮಾಡ್ಬೇಕು ಅಂತ ಚಿಚುಕಾಗೆ ಅಂದ್ಕೊಳ್ತಿತ್ತು. ಹೀಗಿರುವಾಗ ಹಗ್ಲಿಡೀ ತುಂಬಾನೇ ಕಷ್ಟಪಟ್ಟು ದುಡಿದು ಬಂದಿರೋ ಪಕ್ಷಿಗಳು ರಾತ್ರಿ ಸಮಯ ಮಲಗಿ ನಿದ್ರೆ ಮಾಡ್ತಿದ್ರು. ಚಿಚುಕಾಗೆ ಆವಾಗ್ಲೇ ಕುಹು ಬಾತುವಿನ ಮನೆಯ ಹತ್ತಿರ ಬಂತು. ಪಾಪ ಹಗ್ಲಿಡೀ ಕಷ್ಟಪಟ್ಟು ದುಡ್ದಿದ್ರಿಂದ ತುಂಬಾನೇ ಸುಸ್ತಾಗಿ ಕುಹು ಬಾತು ಅವಳ ಮನೆಯ ಹೊರಗಡೆ ಮಂಚ ಹಾಕೊಂಡು ಮಲಗಿ ನಿದ್ರೆ ಮಾಡ್ತಿದ್ಲು. ಅಮ್ಮಯ್ಯ, ಹೇಗೂ ಇವಳು ಹೊರಗಡೆ ಮಲಗಿದ್ದಾಳೆ, ಇದೇ ಒಳ್ಳೆ ಸಮಯ, ಯಾರಿಗೂ ಗೊತ್ತಿಲ್ಲದೆ ಮೆಲ್ಲೆ ಇವಳು ಮನೆಯೊಳಗಡೆ ಹೋಗಿ ಇರೋ ವಸ್ತುಗಳನ್ನೆಲ್ಲ ಕದ್ಕೊಂಡು ಹೋಗಿ ನಾನ್ ಖುಷಿಯಾಗಿ ಬಾಳ್ತೀನಿ ಹಾಗಂತ ಅಂದ್ಕೊಂಡ್ಲು. ಹಾಗೆ ಚಿಚುಕಾಗೆ ಕುಹುಬಾತುವಿನ ಮನೆಯೊಳಗಡೆ ಹೋದ್ಲು. ಕುಹುಬಾತುವಿನ ಮನೆಯಲ್ಲಿ ಬೆಲೆ ಜಾಸ್ತಿ ಇರುವ ವಸ್ತುಗಳು ಎಲ್ಲಾನು ಇತ್ತು. ಎಲ್ಲಾನು ತಗೊಂಡು ಚೀಲದಲ್ಲಿ ಹಾಕೊಂಡ್ಲು. ಹಾಗೇನೆ ಆ ಮನೇಲಿದ್ದ ಹಣನೂ ಅವಳು ಎತ್ಕೊಂಡ್ಲು. ಹಾಗೆ ಎಲ್ಲಾನು ತಗೊಂಡು ಚಿಚುಕಾಗೆ ಅವಳ ಮನೆಗೆ ಬಂದ್ಲು. ಅವಳು ಕದ್ಕೊಂಡ್ ಬಂದಿರುವ ಎಲ್ಲ ವಸ್ತುಗಳನ್ನ ನೋಡಿ ಅವಳು ತುಂಬಾನೇ ಸಂತೋಷಪಟ್ಲು. ಆಹಾ, ಎಷ್ಟು ವಸ್ತುಗಳಿದೆ, ಹಣನೂ ತುಂಬಾ ಇದೆ. ಈ ವಸ್ತುಗಳನ್ನೆಲ್ಲ ನಾಳೆ ಪಟ್ಟಣಕ್ಕೆ ತಗೊಂಡು ಹೋಗಿ ಮಾರಿದ್ರೆ ಆವಾಗ ಅದ್ರ ಮೂಲಕನೂ ಸುಮಾರು ಹಣ ಸಿಗುತ್ತೆ. ಹಾಗೆ ಚಿಚುಕಾಗಿ ತುಂಬಾನೇ ಸಂತೋಷವಾಗಿದ್ಲು. ಆ ದಿನಾನೂ ಕಳೀತು. ಮರುದಿನ ಬೆಳಗಾದ ತಕ್ಷಣ ಆ ವಸ್ತುಗಳನ್ನೆಲ್ಲ ತಗೊಂಡು ಅವಳು ಪಟ್ಟಣಕ್ಕೆ ಹೋಗಿ ಮಾರಿ ಹಣ ತಗೊಂಡು ಆಮೇಲೆ ಏನೂ ಗೊತ್ತಿಲ್ಲದೆ ಇರುವಳ ಹಾಗೆ ಮನೆಯೊಳಗಡೆ ಬಂದು ಕೂತ್ಕೊಂಡ್ಲು. ಹೀಗಿರುವಾಗ ಕುಹುಬಾತು ಮನೆ ಬಾಗಿಲು ಓಪನ್ ಆಗಿರೋದನ್ನ ನೋಡಿ ತುಂಬಾನೇ ಹೆದರದ್ಲು. ಮನೆಯೊಳಗಡೆ ಹೋಗಿ ನೋಡಿದ್ಲು. ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿತ್ತು. ಆವಾಗ ಅವಳಿಗೆ ಅರ್ಥ ಆಯಿತು ಮನೆಯಲ್ಲಿ ಕಳ್ತನ ನಡೆದಿದೆ ಅಂತ. ಅಯ್ಯಯ್ಯೋ, ನಮ್ಮ ಮನೇಲಿ ಕಳ್ತನ ನಡೆದಿದೆ, ತುಂಬಾ ಸುಸ್ತಾಗಿದ್ರಿಂದ ಮಲಗಿ ನಿದ್ರೆ ಮಾಡ್ಬಿಟ್ಟೆ. ಯಾರಾಗಿರ್ಬೋದು? ಇದಕ್ಕಿಂತ ಮುಂಚೆ ಈ ರೀತಿ ನಡೆದಿದೆ ಇಲ್ಲ, ಯಾರು ದೇವ್ರೇ? ಹಾಗೆ ಪಾಪ ಕುಹು ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ಲು. ಕುಹು ಮನೆಯಲ್ಲಿ ಕಳ್ತನ ಆಗಿದ್ ವಿಷಯ ಊರಲ್ಲಿ ಎಲ್ರಿಗೂ ಗೊತ್ತಾಯ್ತು. ಪಕ್ಷಿಗಳು ಎಲ್ರೂ ಕೂಡ ತುಂಬಾನೇ ಹೆದರ್ತಾ ಇದ್ರು. ಹೀಗಿರುವಾಗ ರಾತ್ರಿ ಸಮಯನೂ ಆಯ್ತು. ಆ ದಿನ ರಾತ್ರಿ ಬನ್ನುಗಿಳಿ ಅವನ ತಾಯಿ ಚೋಟು ಹತ್ರ ಈ ರೀತಿ ಹೇಳ್ದ.
ಅಮ್ಮ, ಮನೆಯೊಳಗಡೆ ತುಂಬಾ ಸೆಕೆ ಆಗ್ತಾ ಇದೆ, ನಿದ್ರೆ ಮಾಡಕ್ ಆಗ್ತಾ ಇಲ್ಲಮ್ಮ. ಹೌದ್ ಬಣ್ಣು, ನನಗೂ ಕೂಡ ನಿದ್ರೆ ಮಾಡಕ್ ಆಗ್ತಿಲ್ಲ. ಹೊರಗಡೆ ಹೋಗಿ ಮಲ್ಕೊಳ್ಳೋಣ ಬಾ ಅಮ್ಮ. ಹೊರಗಡೆನಾ? ಸರಿ, ಏನ್ ಮಾಡೋದು? ಅದೇ ಸ್ವಲ್ಪ ಜೋಪಾನವಾಗಿರ್ಬೇಕು, ಕಳ್ಳರು ಬೇರೆ ತಿರ್ಗಾಡ್ತಿದ್ದಾರೆ ಅಂತೆ. ಹೌದಮ್ಮ ಬಾ, ಆದ್ರೆ ಮನೆಯೊಳಗಡೆ ಮಲ್ಗಕ್ ಆಗ್ತಾನೆ ಇಲ್ವಲ್ಲ. ಹಾಗಂತ ಅಂದ್ಕೊಂಡು ಬೇರೆ ದಾರಿ ಇಲ್ಲದೆ ಚೋಟಿಗಿಳಿ ಬನ್ನು ಜೊತೆ ಹೊರಗಡೆ ಬಂದು ಮಲ್ಕೊಂಡ್ಲು. ಹೀಗಿರುವಾಗ ಅರ್ಧರಾತ್ರಿಯ ಸಮಯನೂ ಆಯಿತು. ಚಿಚುಕಾಗೆ ಕಳ್ತನ ಮಾಡೋದಕ್ಕೋಸ್ಕರ ಚೋಟುಗಿಳಿಯ ಮನೆಗೆ ಬಂತು. ಆವಾಗ ಚೋಟು ಹಾಗೂ ಬನ್ನು ಇಬ್ರು ಒಳ್ಳೆ ನಿದ್ರೆಯಲ್ಲಿದ್ರು. ಅವರಿಗೆ ಚಿಚುಕಾಗೆ ಬಂದಿದ್ದು ಕೂಡ ಗೊತ್ತಾಗ್ಲಿಲ್ಲ. ಹೀಗಿರುವಾಗ ಚಿಚುಕಾಗೆ ಶಬ್ದ ಮಾಡದೆ ಚೋಟುಗಿಳಿಯ ಮನೆಯೊಳಗಡೆ ಕಳ್ತನ ಮಾಡೋದಕ್ಕೋಸ್ಕರ ಹೋದ್ಲು. ಆವಾಗ ಚಿಚುಕಾಗೆ ಅವಳ ಮನ್ಸಲ್ಲಿ, ಅಮ್ಮಯ್ಯ, ಎಲ್ರೂ ಒಳ್ಳೆ ನಿದ್ರೆ ಮಾಡ್ತಾ ಇದ್ದಾರೆ, ನನಗೆ ಯಾವುದೇ ತೊಂದ್ರೆನೂ ಇಲ್ಲ, ನಾನಂತೂ ಎಲ್ಲಾನು ಕಳ್ತನ ಮಾಡ್ಕೊಂಡು ಹೋಗ್ಬೋದು. ಈ ಮನೆ ತುಂಬಾ ಚೆನ್ನಾಗಿದೆ, ಖಂಡಿತ ಇಲ್ಲಿ ಏನಾದ್ರೂ ತುಂಬಾ ಸಿಗ್ಬೋದು ಹಾಗಂತ ಅಂದ್ಕೊಳ್ತು. ಹಾಗೆ ಚಿಚುಕಾಗೆ ಶಬ್ದ ಮಾಡದೆ ಚೋಟು ಮನೆಯೊಳಗಡೆ ಎಲ್ಲ ಕಡೆನೂ ಹುಡುಕೋದ್ಲು. ಆವಾಗ್ಲೇ ಚೋಟುವಿನ ಬೀರೋನ ಅವಳು ನೋಡೋದ್ಲು. ಆ ಬೀರೋನ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಸುಮಾರು ಹಣ ಅವಳಿಗೆ ಸಿಕ್ತು. ಹಾಗೇನೆ ಅಲ್ಲಿವರೆಗೂ ಚೋಟುಗಿಳಿ ಸೇರಿಸಿಟ್ಟಿದ್ದ ಒಡವೆಗಳು ಕೂಡ ಸಿಕ್ತು. ಅರೇ ಚಿನ್ನ, ನನಗಿವತ್ತು ಹಬ್ಬನೇ, ಬೇಗನೆ ಎಲ್ಲನೂ ತಗೊಂಡು ಹೊರಗಡೆ ಹೋಗ್ಬಿಡ್ಬೇಕು, ಅವರಿದ್ರೆ ಆಮೇಲೆ ನನ್ನ ಕತೆ ಮುಗೀತು ಹಾಗೆ ಅಂದ್ಕೊಂಡು ಚಿಚುಕಾಗೆ ಆ ಒಡವೆಗಳು ಹಾಗೂ ಹಣ ಎಲ್ಲಾನು ತಗೊಂಡು ಅವಳ ಮನೆಗೆ ಮೆಲ್ಲೆ ಹೋದ್ಲು. ಆ ದಿನ ಅವಳಿಗೆ ಹಣ ಒಡವೆ ಎಲ್ಲಾನು ಸಿಕ್ಕಿರೋದ್ರಿಂದ ಅವಳು ತುಂಬಾನು ಖುಷಿಯಾಗಿದ್ಲು. ಅರೆರರೆರೇ, ಈ ಬೇಸಿಗೆ ಕಾಲದಲ್ಲಿ ನನಗೆ ತುಂಬಾ ಲಾಭ. ಎಲ್ರೂ ಮನೆ ಹೊರಗಡೆ ಮಲ್ಗೋದ್ರಿಂದ ನಾನು ಎಲ್ಲಾನು ಕಳ್ತನ ಮಾಡೋಕ್ಕಾಗ್ತಿದೆ. ಈ ಒಡವೆಗಳನ್ನ ನಾಳೆ ತಗೊಂಡು ಹೋಗಿ ಮಾರಿದ್ರೆ ಅದ್ರ ಮೂಲಕ ಸುಮಾರು ಹಣ ಸಿಗುತ್ತೆ. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗ್ಗೆ ಚೋಟು ಹಾಗೂ ಬನ್ನು ಇಬ್ರು ಮನೆಯೊಳಗಡೆ ಬಂದು ನೋಡಿದಾಗ ಅಲ್ಲಿ ಕಳ್ತನ ನಡೆದಿದ್ದು ಅವರಿಗೆ ಗೊತ್ತಾಯ್ತು. ಪಾಪ ಚೋಟು ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಚೋಟು ಮನೆಯಲ್ಲಿ ಕಳ್ತನ ಆದ ವಿಷಯ ಊರಲ್ಲಿ ಎಲ್ರಿಗೂ ತಿಳಿತು. ಆದ್ರಿಂದ ಎಲ್ರೂ ತುಂಬಾನೇ ಹೆದರ್ತಾ ಇದ್ರು. ಆ ವಿಷಯದ ಬಗ್ಗೆ tuni gubbacci ಹಾಗೂ ಮಹಿ ಹದ್ದು ಇಬ್ರು ಮಾತಾಡ್ಕೊಳ್ತಿದ್ರು. ಅಯ್ಯೋ, ಏನ್ ನಡೀತಾ ಇದೆ ಟೋನಿ? ಮೊನ್ನೆ ಕುಹು ಮನೆಯಲ್ಲಿ, ನಿನ್ನೆ ಚೋಟು ಮನೆಯಲ್ಲಿ ಯಾರ್ ಕದೀತಾ ಇದ್ದಾರೋ ಏನೂ ಅರ್ಥ ಆಗ್ತಿಲ್ಲ. ಹೌದು ಮಹಿ, ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. ಒಂದ್ ಕಳ್ತನ ನಡೆದು ಇನ್ನೊಂದ್ ದಿನಾನೂ ಆಗ್ಲಿಲ್ಲ, ಅಷ್ಟ್ ಬೇಗ ಮಾಡ್ತಿದ್ದಾರೆ. ನನಗೆ ಯಾಕೋ ಭಯ ಆಗ್ತಿದೆ ಟೋನಿ. ಹಾ, ನನಗೂ ಭಯನೇ ಆಗ್ತಾ ಇದೆ. ಆದ್ರೆ ನಮ್ಮೂರಲ್ಲಿ ಈ ಥರ ಮಾಡೋರು ಯಾರು? ಯಾರಿಗ್ ಗೊತ್ತು ಯಾರು ಮಾಡ್ತಾ ಇದ್ದಾರೋ. ಸಿಕ್ಕಿದ್ರೆ ಸಾಯಿಸ್ಬಿಡ್ತೀನಿ. ಏನೋ ಸಾಯಿಸೋದೆಲ್ಲ ಆಮೇಲೆ, ಮೊದಲು ಯಾವುದಕ್ಕೂ ನಾವೆಲ್ಲರೂ ಜೋಪಾನವಾಗಿರ್ಬೇಕು. ಹಾ ಹೌದೌದು, ಸ್ವಲ್ಪ ಜೋಪಾನವಾಗಿರೋದೇ ಒಳ್ಳೇದು. ಹಾಗೆ ಇಬ್ರು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಅವರ ಮನೆಗೆ ಹೋದ್ರು. ಯಾರು ಮನೆ ಹೊರಗಡೆ ಮಲಗದೆ ಮನೆಯೊಳಗಡೆನೆ ಮಲಗಬೇಕು ಅಂತ ನಿರ್ಧಾರ ಮಾಡಿದ್ರು. ಆದ್ರೆ ಲೂಸಿ ಪಾರಿವಾಳ ಮಾತ್ರ ಸ್ವಲ್ಪ ಕೂಡ ಹೆದರದೆ ಮನೆ ಹೊರಗಡೆನೆ ಮಲ್ಗೋಣ ಅಂತ ಮಲಗ್ತಾ ಇತ್ತು.
ಇವ್ರೆಲ್ರೂ ಹೆದ್ರು ಪಕ್ಕೊಳ್ರು, ಅದಕ್ಕೆ ಮನೆಯೊಳಗಡೆ ಹೋಗಿ ಮಲ್ಕೊಂಡಿದ್ದಾರೆ. ನನಗೆ ಯಾವುದೇ ಭಯನೂ ಇಲ್ಲ, ನಾನು ಹೊರಗಡೆನೆ ಮಲ್ಕೊಳ್ತೀನಿ. ಅಲ್ಲ, ಪ್ರತಿದಿನ ಕಳ್ಳರು ಕಳ್ತನ ಮಾಡಕ್ ಬರ್ತಾರೆ ಏನೋ, ಅವ್ರಿಗೂ ರೆಸ್ಟ್ ಬೇಡ್ವಾ? ನನಗೆ ಕಿವಿ ಚೆನ್ನಾಗಿ ಕೇಳಿಸುತ್ತೆ, ಚಿಕ್ಕ ಶಬ್ದ ಕೇಳಿದ್ರೆ ಸಾಕು, ನಾನು ಬೇಗ ಎದ್ದೇಳ್ತೀನಿ. ಹಾಗಂತ ಅನ್ಕೊಂಡು ಲೂಸಿ ಪಾರಿವಾಳ ಅಲ್ಲೇ ಮಲ್ಗಿ ನಿದ್ರೆ ಮಾಡಿದ್ಲು. ಸ್ವಲ್ಪ ಸಮಯದಲ್ಲಿ ಚಿಚುಕಾಗೆ ಲೂಸಿಯ ಹತ್ತಿರ ಬಂದು ಲೂಸಿ ಒಳ್ಳೆ ನಿದ್ರೆಯಲ್ಲಿದ್ದಾಳೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅವಳ ಮನೆ ಬಾಗಿಲನ್ನ ತೆರೆದಾಗ ಬಾಗಿಲು ತುಂಬಾನೇ ಸೌಂಡ್ ಮಾಡ್ತಾ ಇತ್ತು. ಅದನ್ನ ನೋಡಿ ಲೂಸಿ ಎದ್ಬಿಡ್ತಾಳೋ ಏನೋ ಅಂತ ಚಿಚುಕಾಗೆ ಹೆದ್ರಿ ಹಿಂದೆ ನೋಡಿದ್ರೆ ಲೂಸಿ ಇನ್ನೂ ಒಳ್ಳೆ ನಿದ್ರೆಯಲ್ಲೇ ಇದ್ಲು. ಆವಾಗ ಮೆಲ್ಲೆ ಚಿಚುಕಾಗೆ ಮನೆಯೊಳಗಡೆ ಹೋಗಿ ಬಾಗಿಲು ಹಾಕೊಂಡ್ಲು. ಅಮ್ಮಯ್ಯ, ಹೇಗೋ ತಪ್ಪಿಸ್ಕೊಂಡೆ, ಸ್ವಲ್ಪ ಬಿಟ್ಟಿದ್ರೆ ಸಿಕ್ಕಾಕೊಳ್ತಿದ್ದೆ. ಅಲ್ಲ, ಆ ಬಾಗಿಲು ಯಾಕಷ್ಟು ಸೌಂಡ್ ಬರ್ತಾ ಇದೆ? ಅಷ್ಟು ಸೌಂಡ್ ಬಂದ್ರೂ ಕೂಡ ಈ ಲೂಸಿ ಏನೋ ಎದ್ದೇಳೇ ಇಲ್ಲ. ಹೇಗೋ ಬಂದಾಯ್ತೋ, ಎಲ್ಲಾನೂ ತಗೊಂಡು ಹೋಗ್ಬಿಡ್ಬೇಕು. ಹಾಗೆ ಚಿಚುಕಾಗೆ ಏನ್ ವಸ್ತುಗಳು ಇದೆ ಅಂತ ಹುಡುಕ್ತಾ ಇತ್ತು. ಆವಾಗ ಲೂಸಿ ಮನೆಯಲ್ಲಿ ಚಿಚುಕಾಗೆಗೆ ಏನೂ ಸಿಗ್ಲೇ ಇಲ್ಲ. ಏನಿದೋ, ಈ ಮನೆಯಲ್ಲಿ ಯಾವುದೇ ವಸ್ತುಗಳು ಇಲ್ಲ, ಅದಕ್ಕೇನಾ ಇವಳು ಅಷ್ಟು ಧೈರ್ಯದಿಂದ ಹೊರಗಡೆ ಹೋಗಿ ಮಲ್ಕೊಂಡಿರೋದು? ಸರಿ, ಬಂದಿದ್ದು ಬಂದಾಯ್ತು, ಅಡಿಗೆ ಮನೆಯೊಳಗಡೆ ಹೋಗಿ ನೋಡ್ತೀನಿ, ಅಲ್ಲಾದ್ರೂ ಏನಾದ್ರೂ ಸಿಗ್ಬೋದು. ಹಾಗಂತ ಚಿಚುಕಾಗೆ ಅಡಿಗೆ ಮನೆಯೊಳಗಡೆ ಹೋಗಿ ನೋಡಿದಾಗ ಲೂಸಿ ಪಾರಿವಾಳ ಅಲ್ಲಿ ಪಾತ್ರೆಗಳಲ್ಲಿ ಹಣನ ಬಚ್ಚಿಟ್ಟಿದ್ಲು. ಅದನ್ನ ನೋಡಿ ಸಂತೋಷದಿಂದ ಚಿಚುಕಾಗೆ ಆ ಹಣನ ತಗೊಂಡ್ಲು. ಆಮೇಲೆ ಸ್ವಲ್ಪನೂ ಶಬ್ದ ಮಾಡದೆ ಅವಳು ಲೂಸಿಯ ಮನೆಯಿಂದ ಹೊರಗಡೆ ಬಂದ್ಲು. ಇವಳು ಬುದ್ಧಿವಂತಿಕೆಯಿಂದ ಹಣ ಎಲ್ಲಾನು ಅಡಿಗೆ ಮನೇಲಿ ತಗೊಂಡೋಗಿಟ್ಟಿದ್ದಾಳೆ. ನಾನ್ ಬಿಡ್ತೀನಾ? ಹೇಗ್ ಕಂಡಿಡ್ದೆ ನೋಡಿದ್ಯಾ? ನಾಳೆ ಪಾಪ ನೋಡಿ ಅಳ್ತಾ ಇರ್ತಾಳೆ. ಹಾಗೆ ಚಿಚುಕಾಗೆ ಸಂತೋಷದಿಂದ ಅದರ ಮನೆಗೆ ಹೋಯ್ತು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಿಗ್ಗೆ ಲೂಸಿ ಪಾರಿವಾಳ ಎದ್ದು ನೋಡಿದಾಗ ಅವಳ ಮನೆಯ ಬಾಗಿಲು ತೆರೆದಿತ್ತು. ತಕ್ಷಣ ಅವಳು ಮನೆಯೊಳಗಡೆ ಹೋಗಿ ನೋಡಿದ್ಲು. ಆವಾಗ ವಸ್ತುಗಳು ಎಲ್ಲಾನು ಚೆಲ್ಲಪಿಲ್ಲಿಯಾಗಿ ಬಿದ್ದಿತ್ತು. ಅರೇ, ಕಳ್ಳರು ಬಂದ ಹಾಗಿದೆ, ಆದ್ರೆ ನನಗೆ ಶಬ್ದನೇ ಕೇಳಿಸ್ಲಿಲ್ಲ. ಶಬ್ದ ಕೇಳಿದಿದ್ರೆ ನಾನು ಎದ್ದು ಅವರನ್ನೆಲ್ಲ ಸಾಯಿಸ್ಬಿಡ್ತಿದ್ದೆ. ಸರಿ, ಹೇಗೂ ಯಾರಿಗೂ ಏನೂ ಸಿಕ್ಕಿರಲ್ಲ, ಎಷ್ಟೇ ಹುಡ್ಕಿದ್ರು. ನಾನು ಬುದ್ಧಿವಂತಿಕೆಯಿಂದ ಹಣನ ಬೇರೆ ಜಾಗದಲ್ಲಿ ಇಟ್ಟಿದ್ದೆ. ಸರಿ, ಹೋಗೋದು ಟೀ ಹಾಕಿ ಕುಡಿತೀನಿ ಹಾಗಂತ ಅಂದ್ಕೊಂಡು ಲೂಸಿ ಪಾರಿವಾಳ ಅವಳ ಅಡಿಗೆ ಮನೆಯೊಳಗಡೆ ಹೋಗಿ ನೋಡಿದಾಗ ಆವಾಗ ಗೊತ್ತಾಯ್ತು ಹಣ ಕಳ್ತನ ಆಗಿರೋದು. ಆವಾಗ ಅವಳು ಅಯ್ಯೋ ಅಮ್ಮ ಅಂತ ಕಿಚ್ಚಾಡಿದ್ಲು. ಅರೆ, ಕಳ್ಳರು ನನ್ನ ಹಣನ ಎತ್ಕೊಂಡು ಹೋಗ್ಬಿಟ್ರು, ಇಷ್ಟೆಲ್ಲ ಜೋಪಾನವಾಗಿಟ್ಟಿದ್ರು ಎತ್ಕೊಂಡು ಹೋಗಿದ್ದಾರೆ ಅಂದ್ರೆ ಕಳ್ಳ ತುಂಬಾ ಬುದ್ಧಿವಂತನೇ ಇರ್ಬೇಕು. ಹಾಗೆ ಲೂಸಿ ಪಾರಿವಾಳ ಅಳ್ತಾ ಇದ್ಲು. ಈ ವಿಷಯ ಊರಲ್ಲಿ ಎಲ್ರಿಗೂ ತಿಳಿತು. ಆದ್ರಿಂದ ಎಲ್ರೂ ಇನ್ನೂ ತುಂಬಾನೇ ಹೆದರ್ತಾ ಇದ್ರು. ಯಾರು ಮನೆ ಹೊರಗಡೆ ಮಲಗ್ತಾನೆ ಇರ್ಲಿಲ್ಲ, ಎಲ್ರೂ ಮನೆಯೊಳಗಡೆನೆ ಮಲಗ್ತಾ ಇದ್ರು. ಹೀಗಿರುವಾಗ tuni gubbacci ಹೇಗಾದ್ರೂ ಆ ಕಳ್ಳನನ್ನ ಕಂಡ್ಹಿಡಿಲೇಬೇಕು ಅಂತ ನಿರ್ಧಾರ ಮಾಡಿದ್ಲು. ಆದ್ರಿಂದ ಮಹಿ ಹದ್ದನ್ನ ಬರಕೇಳಿದ್ಲು. ಅವರಿಬ್ರು ಸೇರಿ ಕಳ್ಳನ ಕಂಡ್ಹಿಡಿಯಕ್ಕೆ ಒಂದು ಪ್ಲಾನ್ ಹಾಕಿದ್ರು. ಟೋನಿ, ಪ್ರತಿದಿನ ಕಳ್ತನ ನಡೀತಾ ಇದೆ, ಹೀಗೇನೆ ಹೋದ್ರೆ ಹೇಗೆ?
ಹೌದ್ ಮಹಿ, ಹಗ್ಲಿಡೀ ಬಿಸಿಲಲ್ಲಿ ಕೆಲಸ ಮಾಡಿ ಸ್ವಲ್ಪ ವಿಶ್ರಾಂತಿ ತಗೊಳ್ಳೋಣ ಅಂತ ಮನೆಗ್ ಬಂದ್ರೆ ಮನೆಯೊಳಗಡೆ ಕೂರಕ್ಕಾಗಲ್ಲ, ಸೆಕೆ ಆಗ್ತಾ ಇದೆ. ಸರಿ ಹೊರಗಡೆ ಮಲ್ಕೊಳ್ಳೋಣ ಅಂತ ನೋಡಿದ್ರೆ ಕಳ್ಳರ ಕಾಟ ಬೇರೆ ತಡ್ಕೊಳಕ್ಕಾಗ್ತಿಲ್ಲ. ನನಗಂತೂ ತುಂಬಾನೇ ಕೋಪ ಬರ್ತಾ ಇದೆ. ಹೌದು ಟುನಿ, ಆದ್ರೆ ನಾವ್ ಏನ್ ಮಾಡೋದು? ಹಾಗೆ ಅವರು ಮಾತಾಡ್ತಾ ಇದ್ದಾಗ ಟುನಿ ಗುಬ್ಬಚ್ಚಿಗೆ ಒಂದು ಆಲೋಚನೆ ಬಂತು. ಅವಳ ಯೋಚನೆನ ತಕ್ಷಣ ಮಹಿ ಹತ್ರ ಹೇಳಿದ್ಲು. ಮಹಿ, ಇವತ್ ರಾತ್ರಿ ನಾನು ಹೊರಗಡೆನೆ ಮಲಗ್ತೀನಿ, ನಿದ್ರೆ ಮಾಡಲ್ಲ, ನಿದ್ರೆ ಮಾಡ್ತಾರೋ ನಾಟಕ ಆಡ್ತೀನಿ. ಹೇಗೂ ಕಳ್ಳ ಬಂದ ತಕ್ಷಣ ನಾನ್ ನಿನಗೆ ಕಾಲ್ ಮಾಡ್ತೀನಿ, ತಕ್ಷಣ ನೀನು ಕೂಡ ಬೇಗ ಇಲ್ಲಿಗೆ ಬಂದ್ಬಿಡು. ಆ ಸರಿ ಟುನಿ, ಆದ್ರೆ ಕಳ್ಳರು ಎಷ್ಟ್ ಜನ ಅಂತ ಗೊತ್ತಿಲ್ವಲ್ಲ, ಯಾವ್ದಕ್ಕೂ ಎಲ್ಲರ ಹತ್ರನೂ ಸ್ವಲ್ಪ ಹೇಳಿಡ್ಲಾ? ಹ್ಮ್, ಒಳ್ಳೇದೆ, ಎಲ್ಲರ ಹತ್ರನೂ ಇದ್ರ ಬಗ್ಗೆ ಹೇಳ್ಬಿಡು. ಹಾಗೆ ಆ ದಿನ ರಾತ್ರಿ tuni gubbacci ಮನೆ ಹೊರಗಡೆ ಮಲಗಿದ್ಲು. ಆವಾಗ್ಲೇ ಚಿಚುಕಾಗೆ ಟುನಿ ಮನೆ ಹತ್ರ ಬಂದಾಗ tuni gubbacci ಒಳ್ಳೆ ನಿದ್ರೆಯಲ್ಲಿದ್ದಾಳೆ ಅಂತ ಕನ್ಫರ್ಮ್ ಮಾಡ್ಕೊಳ್ತು. ಆದ್ರೆ ಟುನಿ ನಿದ್ರೆ ಮಾಡ್ಲಿಲ್ಲ, ನಿದ್ರೆ ಮಾಡೋ ನಾಟಕ ಮಾಡ್ತಿದ್ಲು. ಆದ್ರಿಂದ ಚಿಚುಕಾಗೆ ಅವಳ ಮನೆ ಹತ್ರ ಬಂದಿದ್ದನ್ನ ಅವಳು ನೋಡಿದ್ಲು. ಚಿಚುಕಾಗೆ ಮನೆಯೊಳಗಡೆ ಹೋಯ್ತು. ಆವಾಗ ತಕ್ಷಣ ಟುನಿ ಎದ್ದು ಮಹಿ ಹದ್ದುಗೂ ಹಾಗೂ ಎಲ್ರಿಗೂ ಕಾಲ್ ಮಾಡಿದ್ಲು. ಸ್ವಲ್ಪ ಸಮಯದಲ್ಲಿ ಮಹಿ, ಚೋಟು, ಲೂಸಿ ಎಲ್ರೂ ಟುನಿಗುಬ್ಬಚ್ಚಿಯ ಮನೆಗೆ ಬಂದ್ರು. ಚಿಚುಕಾಗೆ ಮನೆಯಿಂದ ಹೊರಗಡೆ ಬಂದಾಗ ಹೊರಗಡೆ ಇದ್ದ ಎಲ್ಲರನ್ನು ನೋಡಿ ತುಂಬಾನೇ ಆಶ್ಚರ್ಯಪಟ್ಟಿತು. ಆವಾಗ ಎಲ್ರೂ ಚಿಚುಕಾಗೆನ ಹಿಡ್ಕೊಂಡು ಸಿಕ್ಕಾಪಟ್ಟೆ ಹೊಡೆದ್ರು. ಆವಾಗ ಚಿಚುಕಾಗೆ ಕ್ಷಮಾಪಣೆ ಕೇಳ್ತು. ಅವಳೇ ಕಳ್ತನ ಮಾಡಿದ್ದು ಅಂತಾನೂ ಒಪ್ಕೊಳ್ತು. tuni gubbacci ತುಂಬಾನೇ ಬಡವಳಾಗಿದ್ಲು. ಅವಳು ಕಷ್ಟಪಟ್ಟು ಎಲ್ಲ ಕೆಲ್ಸಗಳನ್ನ ಮಾಡ್ತಾ ಇದ್ಲು. ಹೇಗಾದ್ರೂ ಕಷ್ಟಗಳು ತೀರ್ಬೇಕು ಅಂದ್ರೆ ಏನಾದ್ರೂ ಒಂದು ವ್ಯಾಪಾರ ಶುರು ಮಾಡ್ಬೇಕು ಅಂತ ಅವಳು ಅಂದ್ಕೊಳ್ತಾ ಇದ್ಲು. ಆದ್ರೆ ಏನ್ ವ್ಯಾಪಾರ ಶುರು ಮಾಡೋದು ಅನ್ನೋದು ಮಾತ್ರ ಅವಳಿಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಹೀಗಿರುವಾಗ ಬೇಸಿಗೆ ಕಾಲ ಬಂತು. ಬೇಸಿಗೆ ಕಾಲದಲ್ಲಿ ಹಲವಾರು ವ್ಯಾಪಾರಗಳು ಎಲ್ರೂ ಮಾಡ್ತಾರೆ ಅನ್ನೋದು ಅವಳಿಗೆ ಗೊತ್ತು. ಅವಳು ಕೂಡ ಏನಾದ್ರೂ ವ್ಯಾಪಾರ ಶುರು ಮಾಡೋಣ ಅಂತ ಅಂದ್ಕೊಂಡ್ಲು. ಆವಾಗ ಟುನಿ ಅವಳ ಮನ್ಸಲ್ಲಿ, ಬೇಸಿಗೆ ಕಾಲ ಶುರುವಾಯ್ತು. ಬೇಸಿಗೆ ಕಾಲದಲ್ಲಿ ಸುಮಾರು ವ್ಯಾಪಾರಗಳು ನಡೀತಾ ಇರುತ್ತೆ. ಹಣ್ಣುಗಳು ಮಾರ್ತಾ ಇರ್ತಾರೆ, ಜ್ಯೂಸ್ಗಳು ಮಾರ್ತಾ ಇರ್ತಾರೆ. ಹಾಗೇನೆ ನಾನು ಕೂಡ ಏನಾದ್ರೂ ಹಣ್ಣುಗಳನ್ನೋ ಇಲ್ಲ ಜ್ಯೂಸ್ಗಳನ್ನೋ ಮಾರ್ತೀನಿ. ಆವಾಗ ನನ್ನ ವ್ಯಾಪಾರನೂ ಚೆನ್ನಾಗಿ ನಡೆದು ನಾನು ಹಣ ಸಂಪಾದನೆ ಮಾಡ್ಬೋದು ಹಾಗಂತ ಅಂದ್ಕೊಂಡ್ಲು. ಹಾಗೆ ವ್ಯಾಪಾರ ಮಾಡ್ಬೇಕು ಅಂತ ಅಂದ್ಕೊಂಡ ವಿಷಯನ ಅವಳು ಬುಜ್ಜಿ ಹತ್ರ ಹೋಗಿ ಹೇಳಿದ್ಲು. ಬುಜ್ಜಿಗೂ ಕೂಡ ಆ ವಿಷಯ ತುಂಬಾನೇ ಇಷ್ಟ ಆಯ್ತು. ಹ್ಮ್, ಇದು ಒಳ್ಳೆ ವಿಷಯನೇ, ನೀನು ಜ್ಯೂಸ್ ವ್ಯಾಪಾರ ಶುರು ಮಾಡಮ್ಮ. ಯಾಕ್ ಬುಜ್ಜಿ, ನೀನ್ ಯಾವಾಗ ಬೇಕಾದ್ರೂ ಜ್ಯೂಸ್ ಕುಡಿಬೋದು ಅಂತಾನಾ? ಆ ಹಾಗಲ್ಲಮ್ಮ, ಒಂದ್ ರೀತಿಯಲ್ಲಿ ನೋಡಿದ್ರೆ ಅದೂನು ನಿಜಾನೇ. ಹ್ಮ್, ಸರಿ ಹೋಯ್ತು. ಸರಿ, ನಾನೊಂದ್ಸಲ ರೋಡಿಗೆ ಹೋಗಿ ಯಾರ್ಯಾರು ಏನೇನ್ ವ್ಯಾಪಾರ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ತೀನಿ. ಆ ಯಾರು ಮಾಡ್ದೇ ಇರುವ ವ್ಯಾಪಾರನ ನಾವ್ ಮಾಡ್ಬೋದು. ಹಾಗೆ tuni gubbacci ಯಾರ್ಯಾರು ಏನೇನ್ ವ್ಯಾಪಾರ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋದಕ್ಕೋಸ್ಕರ ಮಾರ್ಕೆಟ್ಗೆ ಬಂದ್ಲು. ಆವಾಗ ಅಲ್ಲಿ ಎಲ್ಲ ತರದ ಹಣ್ಣುಗಳನ್ನು ಮಾರುವ ಶಾಪ್ಗಳು ಇತ್ತು. ಹಾಗೇನೆ ಎಲ್ಲ ಜ್ಯೂಸ್ ಶಾಪ್ಗಳು ಕೂಡ ಇತ್ತು.
ಏನಿದು, ಎಲ್ಲ ಹಣ್ಣುಗಳನ್ನ ಮಾರ್ತಾ ಇರೋ ಶಾಪ್ಗಳಿದೆ, ಜ್ಯೂಸ್ಗಳನ್ನ ಮಾರೋ ಶಾಪ್ಗಳು ಸುಮಾರಿದೆ. ಹೀಗಿರುವಾಗ ನಾನೇನ್ ಮಾಡೋದು? ನಾನೇನ್ ವ್ಯಾಪಾರ ಶುರು ಮಾಡೋದು? ಅವ್ರು ಮಾಡಿದ್ದೇ ಮಾಡಿದ್ರೆ ನನಗೆ ನಷ್ಟ ಆಗಲ್ವಾ? ಹೌದು, ಕಬ್ಬಿಣ ಜ್ಯೂಸ್ ಇಲ್ಲಿ ಇಲ್ವಲ್ಲ, ಎಲ್ಲಾದ್ರೂ ಕಬ್ಬಿಣ ಜ್ಯೂಸ್ ವ್ಯಾಪಾರ ಮಾಡ್ತಾ ಇದ್ದಾರ ಅಂತ ನೋಡ್ತೀನಿ ಹಾಗಂತ ಅಂದ್ಕೊಂಡು tuni gubbacci ಅಲ್ಲಿಂದ ಸ್ವಲ್ಪ ದೂರ ಹೋದಾಗ ಅಲ್ಲಿ ಲೂಸಿ ಅನ್ನುವ ಪಾರಿವಾಳ ಕಬ್ಬಿನ ಜ್ಯೂಸ್ ವ್ಯಾಪಾರನೂ ಮಾಡ್ತಾ ಇತ್ತು. ಅದು ನೋಡಿದ ಟುನಿ ತುಂಬಾನೇ ಆಶ್ಚರ್ಯಪಟ್ಲು. ಅವಳಿಗೆ ಏನ್ ಮಾಡೋದು ಅಂತಾನೂ ಅರ್ಥ ಆಗ್ಲಿಲ್ಲ. ಅವಳು ಅಲ್ಲೇ ನಿಂತ್ಕೊಂಡು ಅವಳ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ್ಲು, ಹೋಯ್ತು, ಈ ವ್ಯಾಪಾರನೂ ಮಾಡ್ತಾ ಇದ್ದಾರಾ? ಯಾರು ಯಾವುದೇ ವ್ಯಾಪಾರನೂ ಬಿಡ್ಲೇ ಇಲ್ವಾ? ಏನಾದ್ರೂ ಒಂದು ವ್ಯಾಪಾರನ ಬಿಟ್ರೆ ತಾನೇ ನಾನದನ್ನ ಮಾಡಕ್ಕಾಗೋದು. ಅಯ್ಯೋ ದೇವ್ರೆ, ಇವಾಗ ಏನ್ ವ್ಯಾಪಾರ ಮಾಡೋದಂತ ಅರ್ಥ ಆಗ್ತಿಲ್ಲ. ಇಲ್ಲೇ ನಿಂತ್ಕೊಂಡು ಏನ್ ಯೋಚನೆ ಮಾಡೋದು? ಮನೆಗೆ ಹೋಗಿ ಬುಜ್ಜಿ ಹತ್ರ ಈ ವಿಷಯ ಹೇಳ್ತೀನಿ ಹಾಗಂತ ಅಂದ್ಕೊಂಡು tuni gubbacci ಮಾರ್ಕೆಟಿಂದ ಹೊರಟು ಮನೆಗೆ ವಾಪಸ್ ಬಂದ್ಲು. ಆವಾಗ ಹೊರಗಡೆ ಆಟಾಡಕ್ಕೆ ಹೋಗಿದ್ದ ಬುಜ್ಜಿ ಕೂಡ ಅಲ್ಲಿಗೆ ಬಂದ್ಲು. ಏನಮ್ಮ, ಏನಾಯ್ತು? ಏನ್ ವ್ಯಾಪಾರ ಶುರು ಮಾಡ್ಬೇಕು ಅಂತ ಅನ್ಕೊಂಡಿದೀಯಾ? ಯಾವ ವ್ಯಾಪಾರ ಸೆಲೆಕ್ಟ್ ಮಾಡಿದೀಯಾ? ಇನ್ನೇನ್ ಮಾಡೋದು, ಎಲ್ರೂ ಎಲ್ಲ ವ್ಯಾಪಾರನೂ ಮಾಡ್ತಾ ಇದ್ದಾರೆ. ಹಣ್ಣುಗಳ ವ್ಯಾಪಾರನೂ ಸುಮಾರಿದೆ, ಹಾಗೆಯೇ ಜ್ಯೂಸ್ ವ್ಯಾಪಾರನೂ ಸುಮಾರಿದೆ, ಕಬ್ಬಿಣ ಜ್ಯೂಸ್ ಗಾಡಿ ಕೂಡ ಇದೆ. ಹೌದಮ್ಮ? ಅಯ್ಯೋ, ಇವಾಗ ಏನಮ್ಮ ಮಾಡೋದು? ಏನ್ ಮಾಡೋದು? ಏನ್ ವ್ಯಾಪಾರ ಮಾಡಕ್ಕಾಗಲ್ಲ. ಯಾವಾಗ್ಲೂ ಥರ ನಾನು ಕೆಲ್ಸಕ್ಕೆ ಹೋಗ್ಬೇಕು. ಆದ್ರೆ ಬಿಸ್ಲಲ್ಲಿ ಕೆಲ್ಸ ಮಾಡೋದು ತುಂಬಾ ಕಷ್ಟ ಅಂತ ಹೇಳಿದೆ ಅಲ್ವಮ್ಮ? ಕಷ್ಟನೇ, ಬೇರೆ ದಾರಿ ಇಲ್ವಲ್ಲ, ಏನು ವ್ಯಾಪಾರ ಮಾಡಕ್ಕಾಗಲ್ಲ ಬುಜ್ಜಿ ಹಾಗಂತ ಹೇಳಿ tuni gubbacci ಬೇಜಾರಿಂದ ಕೆಲ್ಸಕ್ಕೆ ಹೋದ್ಲು. ಹಾಗೆ tuni gubbacci ವ್ಯಾಪಾರ ಮಾಡಕ್ಕಾಗಿಲ್ಲ ಅಂತ ಯೋಚನೆ ಮಾಡ್ಕೊಂಡು ಬೇಜಾರಿಂದ ಹೋಗ್ತಾ ಇದ್ದಾಗ ಅವಳಿಗೆ ಒಂದು ವಿಷಯ ನೆನಪಾಯ್ತು. ಯಾವಾಗ್ಲೂ ಒಂದ್ಸಲ ಅಡವಿ ಒಳಗಡೆ ಹೋದಾಗ ಅಲ್ಲಿ ನೇರಳೆ ಮರ ಇರೋದನ್ನ ಅವಳು ನೋಡಿದ್ಲು. ಅವಾಗ ಟುನಿ ಅವಳ ಮನ್ಸಲ್ಲಿ, ಅರೆ, ಇದು ಬೇಸಿಗೆ ಕಾಲ, ನೇರಳೆ ಹಣ್ಣುಗಳು ಆ ನೇರಳೆ ಮರದಲ್ಲಿ ಇರ್ಬೋದು ಅಲ್ವಾ? ಸ್ವಲ್ಪ ಹೋಗಿ ನೋಡ್ತೀನಿ. ನೇರಳೆ ಹಣ್ಣು ಅಂದ್ರೆ ಬುಜ್ಜಿಗೆ ತುಂಬಾ ಇಷ್ಟ, ತಗೊಂಡ್ ಬಂದ್ ಕೊಟ್ರೆ ಅವಳು ಚೆನ್ನಾಗಿ ತಿಂತಾಳೆ, ಅವಳಾದ್ರೂ ಸಂತೋಷವಾಗಿರ್ಲಿ ಹಾಗಂತ ಅಂದ್ಕೊಂಡು ಟುನಿ ಬೇಜಾರ್ ಮಾಡ್ಕೊಂಡು ಅಡವಿಗೆ ಹೋದ್ಲು. ಅಡವಿಲಿದ್ದ ಆ ನೇರಳೆ ಹಣ್ಣಿನ ಮರದ ಹತ್ತಿರ ಹೋಗಿ ನೋಡಿದ್ಲು. ಆವಾಗ ಆ ಮರದಲ್ಲಿ ಸುಮಾರು ನೇರಳೆ ಹಣ್ಣುಗಳು ಇತ್ತು. ಆದ್ರೆ ನೋಡಿ ಅವಳು ತುಂಬಾನೇ ಆಶ್ಚರ್ಯಪಟ್ಲು. ಆವಾಗ ಟುನಿ ಆ ನೇರಳೆ ಮರನ ನೋಡಿ ಈ ರೀತಿ ಅಂದ್ಕೊಂಡ್ಲು, ಅರೆ, ಇದೇನಿದು, ಈ ಮರದಲ್ಲಿ ಇಷ್ಟು ಹಣ್ಣುಗಳಿದೆ? ಮರದಲ್ಲಿ ಹಣ್ಣು ಬಿಟ್ಟಿರ್ಬೋದು ಅಂತ ಅಂದ್ಕೊಂಡಿದ್ದೆ, ಆದ್ರೆ ಇಷ್ಟು ಹಣ್ಣುಗಳು ಇದೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಸುಮಾರು ಹಣ್ಣುಗಳಿದೆ ಅಲ್ವಾ? ನನ್ನೊಬ್ಳಿಂದ ಇದನ್ನೆಲ್ಲ ಕೊಯ್ಯಕ್ಕಾಗಲ್ಲ, ಹೋಗಿ ಬುಜ್ಜಿನ ಕರ್ಕೊಂಡ್ ಬರ್ತೀನಿ, ಅವಳು ಕೂಡ ಸಹಾಯ ಮಾಡ್ಬೋದು ಹಾಗಂತ ಅನ್ಕೊಂಡು tuni gubbacci ವಾಪಸ್ ಮನೆಗೆ ಹೋದ್ಲು. ಆವಾಗ ತಾಯಿನ ನೋಡಿದ ಬುಜ್ಜಿ ತುಂಬಾನೇ ಆಶ್ಚರ್ಯಪಟ್ಲು. ಬುಜ್ಜಿ, ನನ್ ಜೊತೆ ಬರ್ತೀಯಾ? ನಿನ್ಗೊಂದು ತೋರಿಸ್ತೀನಿ. ಏನಮ್ಮ ಅದು, ಏನ್ ತೋರಿಸ್ತೀಯಾ? ಮೊದ್ಲು ನೀನ್ ನನ್ ಜೊತೆ ಬಾ, ಅದು ನಿನಗೆ ಸರ್ಪ್ರೈಸ್ ಅಲ್ವಾ? ಏನಂತ ಹೇಳಮ್ಮ, ಆವಾಗ್ಲೇ ನಾನ್ ಬರೋದು. ಮೊದ್ಲು ಹೋಗಿ ಬುಟ್ಟಿ ತಗೊಂಡ್ ಬಾ, ನನ್ ಜೊತೆ ಬೇಗ ಬಾ ಹಾಗಂತ ಹೇಳಿ ಬುಜ್ಜಿ ಹಾಗೂ ಟುನಿ ಇಬ್ರು ಒಂದು ಬುಟ್ಟಿನ ತಗೊಂಡು ಆ ನೇರಳೆ ಹಣ್ಣಿನ ಮರದ ಹತ್ತಿರ ಹೋದ್ರು. ಬುಜ್ಜಿ ಕೂಡ ಅಷ್ಟು ನೇರಳೆ ಹಣ್ಣನ್ನ ನೋಡಿ ತುಂಬಾ ಆಶ್ಚರ್ಯಪಟ್ಲು. ಅರೇ ಅಮ್ಮ, ಏನಮ್ಮ ಇದು, ಇಷ್ಟು ನೇರಳೆ ಹಣ್ಣುಗಳಿದೆ? ಹೌದ್ ಬುಜ್ಜಿ, ನನ್ಗೂ ಕೂಡ ಆಶ್ಚರ್ಯ ಆಯ್ತು. ಅಮ್ಮ, ಇಷ್ಟಿದೆ ಅಲ್ವಾ, ಎಲ್ಲ ನಾವು ಕೊಯ್ಯೋಣ್ವಾ? ಯಾಕ್ ಬುಜ್ಜಿ, ನಮಗಿವಾಗ ಎಷ್ಟ್ ಬೇಕೋ ಅಷ್ಟ್ ಕೊಯ್ದ್ರೆ ಸಾಕಾಗಲ್ವಾ? ಅಲ್ಲಮ್ಮ, ಉಳ್ದಿದೇನ್ ಮಾಡೋದು? ಯಾವಾಗ ಬೇಕೋ ಆವಾಗ ಬಂದು ಕೊಯ್ಕೊಂಡು ಹೋಗೋಣ. ಹಾಗಲ್ಲಮ್ಮ, ಎಲ್ಲ ನೇರಳೆ ಹಣ್ಣನ್ನ ಕೊಯ್ದ್ರೆ ನಾವು ಇದನ್ನ ಮಾರ್ಬೋದಲ್ವಾ? ಹಾಗಂತ ಬುಜ್ಜಿ ಟುನಿಗೆ ಒಂದು ವ್ಯಾಪಾರದ ಐಡಿಯಾ ಕೊಟ್ಲು. ಆ ಐಡಿಯಾ ಟುನಿಗೂ ಕೂಡ ತುಂಬಾನೇ ಇಷ್ಟ ಆಯಿತು. ಅರೆ ಹೌದಲ್ವಾ, ನೇರಳೆ ಹಣ್ಣಂದ್ರೆ ಎಲ್ರಿಗೂ ತುಂಬಾ ಇಷ್ಟ. ತಗೊಂಡೋಗಿ ಇಟ್ರೆ ಖಂಡಿತ ಎಲ್ರೂ ತಗೊಳ್ತಾರೆ ಅಲ್ವಾ? ಹೌದಮ್ಮ, ನೀನು ನೇರಳೆ ಹಣ್ಣು ವ್ಯಾಪಾರ ಶುರು ಮಾಡು, ಯಾರೂ ಮಾಡ್ತಾ ಇಲ್ಲ ಅಲ್ವಾ? ಹೌದ್ ಬುಜ್ಜಿ, ಸರಿ ಸರಿ, ಈ ಬುಟ್ಟಿ ತುಂಬಾ ಕೊಯ್ಕೊಂಡು ತಗೊಂಡೋಗಿ ವ್ಯಾಪಾರ ಮಾಡೋಣ. ಆಮೇಲೆ ಯಾವಾಗ ಬೇಕೋ ಆವಾಗ ಪುನಃ ಬಂದು ಕೊಯ್ಕೊಂಡು ಹೋಗ್ಬೋದು, ಸರಿನಾ? ಹ್ಮ್, ಇವಾಗ ಹಣ್ಣು ಕೊಯ್ಯೋದ್ ಹೇಗಮ್ಮ? ಏನಿದೆ, ಒಂದ್ ಕೋಲ್ ತಗೊಂಡು ಹಣ್ಣನ್ನ ಒಡೆದ್ರೆ ಬೀಳುತ್ತೆ. ಏನು, ಕೋಲ್ ತಗೊಂಡ? ಆ ಹೌದು, ಬೇರೆ ದಾರಿ ಇಲ್ವಲ್ಲ. ಹಾಗಂತ ಹೇಳಿ ಟುನಿ ಒಂದ್ ಕೋಲ್ ತಗೊಂಡು ಆ ಹಣ್ಣುಗಳನ್ನ ಹೊಡೆದು ಬೀಳಿಸ್ತಾ ಇದ್ಲು. ಆದ್ರೆ ಹೊಡೆಯೋದ್ರಿಂದ ಹಣ್ಣುಗಳಿಗೆಲ್ಲ ಪೆಟ್ಟಾಗ್ತಿತ್ತು. ಅಮ್ಮ, ಹೀಗೆ ಹಣ್ಣುಗಳಿಗೆಲ್ಲ ಪೆಟ್ಟಾದ್ರೆ ಯಾರ್ ತಗೊಳ್ತಾರೆ ಹೇಳು? ಹಣ್ಣುಗಳು ಫ್ರೆಶ್ ಆಗಿದ್ರೆ ತಾನೇ ತಗೊಳ್ತಾರೆ. ನಾನು ಮರ ಹತ್ತೀನಮ್ಮ. ಹೌದಾ, ಹಾಗಾದ್ರೆ ಸರಿ, ನಿನ್ ಮರ ಹತ್ತು. ಆ ಸರಿ, ಸ್ವಲ್ಪ ಸಹಾಯ ಮಾಡಮ್ಮ, ಆವಾಗ್ಲೇ ಮೇಲೆ ಹತ್ತಕ್ಕಾಗೋದು. ಹಾಗೆ tuni gubbacci ಬುಜ್ಜಿಗೆ ಸಹಾಯ ಮಾಡಿದ್ಲು. ಬುಜ್ಜಿನೂ ಮರದ ಮೇಲೆ ಹತ್ತದ್ಲು. ಮರದಲ್ಲಿರುವ ನೇರಳೆ ಹಣ್ಣುಗಳನ್ನ ಅವಳು ಕಿತ್ತು ಕೆಳಗಡೆ ಹಾಕ್ತಾ ಇದ್ಲು. tuni gubbacci ಬುಜ್ಜಿ ಕೆಳಗಡೆ ಹಾಕಿದ ಹಣ್ಣುಗಳನ್ನ ಬುಟ್ಟಿಯಲ್ಲಿ ತಗೊಂಡು ಹಾಕ್ತಾ ಇದ್ಲು. ಹಾಗೆ ಒಂದು ಬುಟ್ಟಿ ತುಂಬಾ ಹಣ್ಣುಗಳನ್ನ ಅವರಿಬ್ರು ಕೊಯ್ದ್ರು. ಆ ಅಮ್ಮ, ಬುಟ್ಟಿ ಎಲ್ಲ ತುಂಬೈತಲ್ವಾ? ಹೌದ್ ಬುಜ್ಜಿ, ಇವಾಗ ಮಾರ್ಕೆಟ್ಗೆ ಹೋಗ್ಬೋದು. ಆ ಸರಿ, ನನಗ್ ಸಹಾಯ ಮಾಡಮ್ಮ, ನಾನು ಇಳಿಬೇಕಲ್ವಾ? ಅರೆ ಹಾಗೇನೆ ಇಳಿ ಬುಜ್ಜಿ, ಹತ್ತುವಾಗ ಹತ್ತೆ ಅಲ್ವಾ? ಅಯ್ಯೋ ಅಮ್ಮ, ನನ್ನಿಂದ ಇಳಿಯಕ್ಕಾಗಲ್ಲ, ನೀನ್ ಬಿಟ್ಬಿಟ್ರೆ ನಾನು ಹಾಗೇನೆ ಮರದ ಮೇಲೇನೆ ಕೂರ್ಬೇಕಾಗುತ್ತೆ. ಅದು ಒಳ್ಳೆ ವಿಷಯನೇ, ನಾನು ಇದನ್ನೆಲ್ಲ ಮಾರಿ ವಾಪಸ್ ಬರ್ತೀನಿ, ಅಲ್ಲಿ ತನಕ ಇಲ್ಲೇ ಇರು. ಹಾಗಂತ ಹೇಳಿ ಟುನಿ ಜೋರಾಗಿ ನಗಾಡಿದ್ಲು. ಬುಜ್ಜಿ ಮೆಲ್ಲೆ ಹೇಗೋ ಕಷ್ಟಪಟ್ಟು ಮರದಿಂದ ಇಳಿದ್ಲು. ಆಮೇಲೆ ಇಬ್ರು ಕೂಡ ಆ ನೇರಳೆ ಹಣ್ಣುಗಳನ್ನ ತಗೊಂಡು ಮಾರ್ಕೆಟಲ್ಲಿ ಎಲ್ರೂ ಹಣ್ಣು ವ್ಯಾಪಾರ ಮಾಡ್ತಾ ಇದ್ದ ಜಾಗಕ್ಕೆ ಹೋದ್ರು. ಅವರು ಅಲ್ಲೇ ಬುಟ್ಟಿ ಇಟ್ಟು ವ್ಯಾಪಾರನ ಶುರು ಮಾಡಿದ್ರು. ಅಮ್ಮ, ಜೋರಾಗಿ ಕಿರ್ಚಮ್ಮ, ಆವಾಗ ತಾನೇ ಎಲ್ರೂ ಬಂದು ತಗೊಂಡ್ ಹೋಗೋದು. ಅದೆಲ್ಲ ಏನು ಬೇಡ ಬುಜ್ಜಿ, ಎಲ್ರೂ ನೋಡಿ ಅವರೇ ಬಂದು ತಗೊಂಡ್ ಹೋಗ್ತಾರೆ. ಹ್ಮ್ ಸರಿಯಮ್ಮ, ಇಲ್ಲೇ ಇರು, ನಾನು ಹೋಗಿ ಪೇಪರ್ ತಗೊಂಡ್ ಬರ್ತೀನಿ, ಸರಿನಾ? ಇವಾಗ ಪೇಪರ್ ಯಾಕೆ ಬುಜ್ಜಿ? ಹಣ್ಣುಗಳನ್ನ ಏನಮ್ಮ ನೀನು ಕೈಯಲ್ಲಿ ಕೊಡ್ತೀಯಾ ಎಲ್ರಿಗೂ? ಅದಕ್ಕೆ ಪೇಪರ್ ತಗೊಂಡ್ ಬರ್ತೀನಿ, ಆ ಪೇಪರಲ್ಲಿ ಹಾಕಿ ಎಲ್ರಿಗೂ ಕೊಡ್ಬೋದು. ಹಾಗಂತ ಹೇಳಿ ಬುಜ್ಜಿ ಹೋಗಿ ಪೇಪರ್ನ ತಗೊಂಡ್ ಬಂದ್ಲು. ಆವಾಗ್ಲೇ ಆ ಕಡೆ ಚಿಚು ಕಾಗೇನೋ ಬಂತು. ಆಹಾಹಾ, ನೇರಳೆ ಹಣ್ಣು ತುಂಬಾ ಫ್ರೆಶ್ ಆಗಿದೆ. ಆ ಇವಾಗ್ಲೇ ಮರದಿಂದ ತಗೊಂಡ್ ಬಂದಿದ್ದು, ತಗೊಳ್ಳಿ. ಸರಿ ಸರಿ, ನನಗ್ ತುಂಬಾ ಇಷ್ಟ, ಒಂದು ಹತ್ತು ರೂಪಾಯಿಗೆ ನೇರಳೆ ಹಣ್ಣು ಕೊಡಿ.
ಹತ್ತು ರೂಪಾಯಿಗೆ ಸಾಕಾ? ಇಷ್ಟ ಅಂತ ಹೇಳಿದ್ರಿ ಪುನಃ ಸಿಗಲ್ಲ ಅಲ್ವಾ? ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ಅದೂ ನಿಜಾನೇ. ಸರಿ, ಇಪ್ಪತ್ತು ರೂಪಾಯಿಗೆ ಕೊಡಿ. ಹಾಗೆ ಚಿಚ್ಚುಕಾಗೆಗೆ ಪೇಪರಲ್ಲಿ ಇಪ್ಪತ್ತು ರೂಪಾಯಿಗೆ ನೇರಳೆ ಹಣ್ಣು ಕೊಟ್ಲು. ಪೇಪರ್ನ ನೋಡಿ ಚಿಚ್ಚುಕಾಗೆ ಆಶ್ಚರ್ಯಪಟ್ಟಿತು. ಇದೇನಿದು ಪೇಪರಲ್ಲಿ ಹಾಕಿ ಕೊಡ್ತಾ ಇದ್ದೀರಾ? ಅಂದ್ರೆ ಕವರ್ ಯೂಸ್ ಮಾಡಬಾರ್ದು ಅಲ್ವಾ, ಅದಕ್ಕೆ ಪೇಪರಲ್ಲಿ ಹಾಕಿ ಕೊಡ್ತಾ ಇದ್ದೀನಿ. ಓಹೋ, ಅದೂ ಸರಿನೇ. ಹಾಗಂತ ಹೇಳಿ ಚಿಚ್ಚುಕಾಗೆ ಹಣ್ಣು ತಗೊಂಡಲ್ಲಿಂದ ಹೋಯ್ತು. ಬೋಣಿ ಆಗಿದ್ರಿಂದ tuni gubbacci ಹಾಗೂ ಬುಜ್ಜಿ ಸಂತೋಷಪಟ್ರು. ನೇರಳೆ ಹಣ್ಣು ಅಂದ್ರೆ ಎಲ್ರಿಗೂ ತುಂಬಾ ಇಷ್ಟ ಅನ್ನೋದ್ರಿಂದ ನೇರಳೆ ಹಣ್ಣನ್ನು ನೋಡಿ ಎಲ್ರೂ ಅಲ್ಲಿಗೆ ಬರ್ತಾ ಇದ್ರು. ಆಹಾಹಾ, ನೇರಳೆ ಹಣ್ಣು ನೋಡಕ್ಕೇನೆ ತುಂಬಾ ಚೆನ್ನಾಗಿದೆ, ತುಂಬಾ ಫ್ರೆಶ್ ಆಗಿದೆ. ಇವಾಗ್ಲೇ ನೀವು ತಗೊಂಡ್ ಬಂದಿದ್ದಾ? ಆ ಹೌದು, ಇವತ್ತೇ ಮರದಿಂದ ಕೊಯ್ಕೊಂಡ್ ಬಂದಿದ್ದು. ಹೌದಾ, ನನಗೆ ನೇರಳೆ ಹಣ್ಣು ಅಂದ್ರೆ ತುಂಬಾ ಇಷ್ಟ. ಸರಿ, ನನಗೂ ನೇರಳೆ ಹಣ್ಣನ್ನ ಕೊಡಿ. ಆ ತಗೊಳ್ಳಿ, ತುಂಬಾ ಫ್ರೆಶ್ ಆಗಿದೆ. ಇಲ್ಲಿ ಎಲ್ಲ ಹಣ್ಣುಗಳು ಸಿಗ್ಬೋದು, ಆದ್ರೆ ನೇರಳೆ ಹಣ್ಣು ಯಾರೂ ಮಾರ್ತಾ ಇಲ್ಲ. ಅದಕ್ಕೆ ನಾನು ನೇರಳೆ ಹಣ್ಣನ್ನ ಮಾರ್ತಾ ಇರೋದು. ಹೌದೌದು, ಎಲ್ರಿಗೂ ನೇರಳೆ ಹಣ್ಣು ತುಂಬಾನೇ ಇಷ್ಟ. ಹಾಗೆ ಮಹಿ ಹದ್ದು ನೇರಳೆ ಹಣ್ಣನ್ನ ತಗೊಳ್ತು. ತುಂಬಾನು ಸಂತೋಷವಾಗಿ ನೇರಳೆ ಹಣ್ಣು ತಗೊಂಡು ಮಹಿ ಹದ್ದು ಅಲ್ಲಿಂದ ಹೋಯಿತು. ಟುನಿ ಹಾಗೂ ಬುಜ್ಜಿ ಇಬ್ರು ತುಂಬಾನೇ ಸಂತೋಷಪಟ್ರು. ಹಾಗೆ ಮೆಲ್ಲೆ ಮೆಲ್ಲೆ ಅವ್ರ ವ್ಯಾಪಾರ ಚೆನ್ನಾಗಿ ನಡೀತಾ ಇತ್ತು. ಬುಜ್ಜಿ ಅವಳ ತಾಯಿ ಹತ್ರ ಈ ರೀತಿ ಹೇಳಿದ್ಲು, ಅಮ್ಮ, ಕೊನೆಗೂ ನೀನು ಕೂಡ ಒಂದು ವ್ಯಾಪಾರ ಶುರು ಮಾಡ್ದೆ ಅಮ್ಮ. ಹಾ ಹೌದು ಬುಜ್ಜಿ, ಈ ವ್ಯಾಪಾರ ಚೆನ್ನಾಗಿ ನಡೆದ್ರೆ ಸಾಕು. ಹಾ ಚೆನ್ನಾಗಿ ನಡೆಯುತ್ತೆ ಅಮ್ಮ, ಹಾಗೇನೆ ನಾನ್ ಕೂಡ ಸುಮಾರು ಹಣ್ಣು ತಿನ್ಬೋದು. ಹಾ ತಿನ್ನು ತಿನ್ನು, ಈ ಬೇಸಿಗೆ ಕಾಲದಲ್ಲಿ ಸ್ವಲ್ಪನಾದ್ರೂ ಹಣ ಸಂಪಾದನೆ ಮಾಡ್ಬೇಕು. ಹಾಗೆ ಟುನಿ ಹಾಗೂ ಬುಜ್ಜಿ ಇಬ್ರು ಆ ಬೇಸಿಗೆ ಕಾಲದಲ್ಲಿ ನೇರಳೆ ಹಣ್ಣು ವ್ಯಾಪಾರ ಮಾಡಿ ಕೈ ತುಂಬ ಹಣ ಸಂಪಾದನೆ ಮಾಡಿದ್ರು.